ಮತ್ತು ವಕ್ಫ್ ಬೋರ್ಡು ಪರಿಷ್ಕೃತ ಕಾಯ್ದೆಯ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಿಂದೆ CAA ವಿರುದ್ಧನೂ ಇದೇ ರೀತಿ ಅಪಪ್ರಚಾರ ಮಾಡಿದ್ರು. ಕಾಂಗ್ರೆಸ್ನ ನಿಲುವು ಅದು ರಾಷ್ಟ್ರಘಾತಕವಾಗಿರೋ ನಿಲುವು. ಈಗ ವಕ್ಫ್ ಬಿಲ್ನಲ್ಲೂ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನ್ಯಾಯಬದ್ಧವಾಗಿರೋ ಜಮೀನು ಯಾರೂ ಕಿತ್ಕೊಳ್ಳಲ್ಲ, ಆದರೆ ಅಕ್ರಮವಾಗಿ ಕಬಳಿಸಿರೋ ಜಮೀನನ್ನು ಕೊಡಲೇಬೇಕಾಗತ್ತೆ. ರೈತರ ಜಮೀನು ಕಬಳಿಸಿದ್ದಾರೆ ಅಕ್ರಮವಾಗಿ, ಬಿಡಲೇಬೇಕಾಗತ್ತೆ. ದೇವಸ್ಥಾನದ 1000 1,500 ವರ್ಷಗಳ ದೇವಸ್ಥಾನದ ಜಮೀನನ್ನು ನಮ್ಮದು ಅಂತ ಹೇಳ್ತಾ ಇದ್ದಾರೆ, ಬಿಡಲೇಬೇಕಾಗತ್ತೆ. Vidhana Soudha, Supreme Court, high court, parliament ನಮ್ಮದು ಅಂತ ಹೇಳೋಕೆ ಅವಕಾಶ ಕೊಡಬೇಕಾ? ಆ ಥರ ಅಕ್ರಮಕ್ಕೆ ಅವಕಾಶ ಇಲ್ಲ. ನ್ಯಾಯಬದ್ಧವಾಗಿರೋದಕ್ಕೆ ದಾಖಲೆ ಪರಿಶೀಲನೆ ಮಾಡ್ತಾರೆ. ಗ್ರಾಂಟ್ ಆಗಿದೆಯಾ, ಯಾರು ದಾನ ಕೊಟ್ಟಿದ್ದಾರಾ ಅಥವಾ ಕೊಂಡ್ಕೊಂಡಿದ್ದಾರಾ, ಇದು ಸ್ಪಷ್ಟ ಆಗಬೇಕು. ಇದರಲ್ಲೇನು ತಪ್ಪಿದೆ? ಆದರೆ ಎತ್ಕಟ್ಟೋ ಕೆಲಸ ಮಾಡ್ತಿದ್ದಾರೆ, ಅಪಪ್ರಚಾರ ಮೂಡಿಸೋ ಕೆಲಸ ಮಾಡ್ತಿದ್ದಾರೆ. ಮತ್ತು ಇನ್ನೊಂದೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮದು ಮಸೀದಿನೆಲ್ಲ ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಹಂಗೇನಾಗಲ್ಲ, ಇದು ಅಪಪ್ರಚಾರ. ಅಪಪ್ರಚಾರ ಮತ್ತು ಈ ಅಪಪ್ರಚಾರದ ಜೊತೆಗೆ ಕಾಂಗ್ರೆಸ್ ಬೆಂಬಲಿಸ್ತಾ ಇರೋದು ಅದು ರಾಷ್ಟ್ರಘಾತಕ. ಕೆಲವು ಭಯೋತ್ಪಾದಕ ಸಂಘಟನೆಗಳು, SDPI, PFIನಂಥ ಸಂಘಟನೆಗಳು ಈ ಸಂದರ್ಭವನ್ನು ಲಾಭ ಪಡೆದು ಭಯೋತ್ಪಾದಕ ಜಾಲವನ್ನು ವಿಸ್ತರಿಸುವಂಥ ಸಂಚು ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಯೂ ಬಂದಿದೆ. ಪಾಕಿಸ್ತಾನದ ಕೆಲವು ಭಯೋತ್ಪಾದಕ ಸಂಘಟನೆಗಳು ದೇಶದ ಒಳಗೆ ಭಯೋತ್ಪಾದಕರನ್ನ ನುಸುಳಿಸಿ ಅವ್ರ ಮೂಲಕ ಕೋಮುಗಲಭೆ ಹುಟ್ಟಾಕುವ ಸಂಚನ್ನು ಮಾಡ್ತಾ ಇದ್ದಾರೆ. ಒಬ್ಬ ಕಬೀರ್ ಖಾನ್ ಅನ್ನೋನು ಒಂದು ಕಾರ್ಪೊರೇಟ್ರು ಕಾಂಗ್ರೆಸ್ ಪಾರ್ಟಿಯ, ಅವನು ಹೇಳಿಕೆ ಕೊಡ್ತಾನೆ, ಮನವಿ ಕೊಟ್ಟರೆ ಆಗಲ್ಲ, ಒಂದೊಂದು ಊರಿನಲ್ಲಿ ಹತ್ತತ್ತು ಹೆಣ ಬೀಳಬೇಕು, ರೈಲ್ ಸುಡಬೇಕು, ಬಸ್ ಸುಡಬೇಕು, ದೊಂಬಿ ನಡಿಬೇಕು, ಹಾಗೆ ನಡೆದ್ರೆ ಮಾತ್ರ ಬಗ್ಗಿಸ್ಬೋದು ಅಂತ ಹೇಳ್ತಾನೆ. ಅಂದರೆ ಪ್ರಜಾಪ್ರಭುತ್ವ ವಿರೋಧಿಯಾಗಿ ಭಯೋತ್ಪಾದನೆ ನಡೆಸಬೇಕು ಅಂತ ಹೇಳ್ತಾನೆ. ಅವನು ಕಾಂಗ್ರೆಸ್ ಪಾರ್ಟಿ ಕಾರ್ಪೊರೇಟ್ರು. ಇವತ್ತಿನವರೆಗೂ ಕಾಂಗ್ರೆಸ್ ಪಾರ್ಟಿಯೇ ಅವನನ್ನು ಪಕ್ಷದಿಂದ ಕಿತ್ತಾಕಲಿಲ್ಲ. ಯಾವುದೇ ಮುಸ್ಲಿಂ ಸಂಘಟನೆಗಳು ಅವನು ಹೇಳಿದ ತಪ್ಪು ಅಂತ ಹೇಳಲಿಲ್ಲ, ಫತ್ವಾ ಹೊಡೆಸ್ಲಿಲ್ಲ. ಅಂದರೆ ಇದನ್ನೇನನ್ನು ಸೂಚಿಸುತ್ತೆ? ಗಂಭೀರವಾಗಿ ತಗೊಳ್ಳದೇ ಇದ್ದರೆ ಅವರು ಕೋಮುಗಲಭೆಯನ್ನು ಹುಟ್ಟುಹಾಕುವಂಥ ಸಂಚು ನಡೆಸಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಮತ್ತು ಸಂವಿಧಾನ ಬಾಹಿರವಾಗಿ ನಾವು ತಾವು ನಡ್ಕೊಳ್ಬೇಕು ಅನ್ನೋ ಸಂಚು ನಡೆಸಿದ್ದಾರೆ ಅಂತ ಅನ್ನೋದು ಸ್ಪಷ್ಟವಾಗುತ್ತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.